ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ವಿಡಿಯೋದಲ್ಲಿ ನಾವು ಸಿಂಗಲ್ ಡಿಜಿಟ್ ಕೊಟ್ಟಾಗ ಹೇಗೆ addition ಮಾಡೋದು, ಡಬಲ್ ಡಿಜಿಟ್ ಕೊಟ್ಟಾಗ ಹೇಗೆ addition, ಹಾಗೆ ಸಿಂಗಲ್ ಡಿಜಿಟ್ ಕೊಟ್ಟಾಗ ಹೇಗೆ subtraction ಮಾಡೋದು, ಹಾಗೂ ಟೂ ಡಿಜಿಟ್ ಕೊಟ್ಟಾಗ ಹೇಗೆ subtraction ಮಾಡೋದು, ಎರಡೂ ಮಿಕ್ಸ್ ಕೊಟ್ಟಾಗ ಹೇಗೆ addition ಹಾಗೂ subtraction ಮಾಡೋದು ಅನ್ನೋದ್ರ ಬಗ್ಗೆ ನಾವು ಸವಿಸ್ತಾರವಾಗಿ ತಿಳ್ಕೊಂಡಿದ್ದೀವಿ ಅಲ್ವಾ. ಈ ವಿಡಿಯೋದಲ್ಲಿ ತ್ರೀ ಡಿಜಿಟ್ ಕೊಟ್ಟಾಗ ಹೇಗೆ addition ಮತ್ತು subtraction ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ, ones, tens, hundreds, thousands, ten thousand, lakh, ten lakh, ಆ ಥರ ಅದೇನಾಗುತ್ತೆ ಪ್ಲೇಸ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಅಂತ ನಿಮ್ಗೆ ಆಲ್ರೆಡಿ ತಿಳಿದಿದೆ. ಈಗ ತ್ರೀ ಡಿಜಿಟ್ ಕೊಟ್ಟಿದ್ದಾರಲ್ವಾ, ಸೊ ಹಂಡ್ರೆಡ್ ಪ್ಲೇಸಲ್ಲಿ ಕೊಟ್ಟಿರೋದ್ರಿಂದ ಏನು ಮಾಡಬೇಕು, ಹಂಡ್ರೆಡ್ ಪ್ಲೇಸಲ್ಲಿ ಎಷ್ಟು ನಂಬರ್ ಕೊಟ್ಟಿದ್ದಾರೆ, ಫೈವ್ ನಂಬರ್ ಕೊಟ್ಟಿದ್ದಾರೆ ಅಲ್ವಾ. ಸೊ ನಾವೇನು ಮಾಡಬೇಕು, ಮೇಲ್ಗಡೆ ಇರ್ತಕ್ಕಂಥ ಒಂದು ಬೀಡ್ನ ಕೆಳಗಡೆ ಮಾಡಬೇಕು. Okay, five hundred forty forty ಇರೋದ್ರಿಂದ ಫೋರ್ ಇರೋದ್ರಿಂದ ಏನು ಮಾಡಬೇಕು, ತಮ್ ಫಿಂಗರಿಂದ ಮೇಲ್ಗಡೆ ಮಾಡಬೇಕು ಫೋರ್ ಬೀಡ್ಸ್ನ. ನೆಕ್ಸ್ಟ್ ಸಿಕ್ಸ್ ಕೊಟ್ಟಿದ್ದಾರೆ, so five plus one six, five hundred forty six. Okay, next ಅದ್ರ ಕೆಳಗಡೆ ಎಷ್ಟು ಕೊಟ್ಟಿದ್ದಾರೆ, ಹಂಡ್ರೆಡ್ ಪ್ಲೇಸಲ್ಲಿ ತ್ರೀ ಕೊಟ್ಟಿದ್ದಾರಲ್ವಾ, ಸೊ ತ್ರೀ ಬೀಡ್ನ ಮೇಲ್ಗಡೆ ಮಾಡಬೇಕು. ಟೆನ್ಸ್ ರಾಡಲ್ಲಿ ಯಾವುದೇ ನಂಬರ್ ಕೊಟ್ಟಿಲ್ಲ, ಅದರಿಂದಾಗಿ ನಾವಿಲ್ಲಿ ಯಾವುದೇ ಬೀಡ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. ಆ ನಂತರ ಟೂ ಟೂ ಇರೋದ್ರಿಂದ ಆ್ಯಡ್ ಟು, ಎಷ್ಟಾಯಿತು, three hundred two. Next subtract one hundred twenty five ಕೊಟ್ಟಿರೋದ್ರಿಂದ ಏನು ಮಾಡಬೇಕು, ಇಂಡೆಕ್ಸ್ ಫಿಂಗರಿಂದ ಒನ್ ಬೀಡ್ನ ಹಂಡ್ರೆಡ್ ಪ್ಲೇಸಲ್ಲಿ ಒನ್ ಬೀಡ್ನ ಕೆಳಗಡೆ ಅನ್ಬೇಕು, ಟೆನ್ಸ್ ಪ್ಲೇಸಲ್ಲಿ ಟೂ ಬೀಡ್ಸ್ನ ಕೆಳಗಡೆ ಅನ್ಬೇಕು, ಒನ್ಸ್ ಪ್ಲೇಸಲ್ಲಿ ಫೈವ್ನ ಏನು ಮಾಡಬೇಕು, ಮೇಲ್ಗಡೆ ಮಾಡಬೇಕು. ಈಗ ಮೇಲ್ಗಡೆ ಯೂಸ್ ಮಾಡಬೇಕಾದ್ರೆ ಯಾವ ಫಿಂಗರ್ನ ಯೂಸ್ ಮಾಡಬೇಕು, ನಾವು ಬೀಡ್ಸ್ನ ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡಬೇಕು. addition ಹಾಗೂ subtraction index ಫಿಂಗರ್ನ ನಾವೇನು ಮಾಡಬೇಕು, ಯೂಸ್ ಮಾಡಬೇಕು. ಆ ನಂತರ ಕೆಳಗಡೆ ಇರ್ತಾ ಇರುತ್ತಲ್ವ ಬೀಡ್ಸ್ನ addition ಮಾಡಬೇಕಾದ್ರೆ ತಮ್ ಫಿಂಗರ್ ಯೂಸ್ ಮಾಡಬೇಕು, subtraction ಮಾಡಬೇಕಾದ್ರೆ ಇಂಡೆಕ್ಸ್ ಫಿಂಗರ್ನ ನಾವೇನು ಮಾಡಬೇಕು, ಯೂಸ್ ಮಾಡಬೇಕು. ಇಲ್ಲಿ ನೋಡಿ ಆನ್ಸರ್ ಎಷ್ಟು ಬಂತು, ಹಂಡ್ರೆಡ್ ಪ್ಲೇಸಲ್ಲಿ ಎಷ್ಟು ಬೀಡ್ಸ್ ಇದಾವೆ, five six seven. Okay, seven. Tens ಪ್ಲೇಸಲ್ಲಿ ಎಷ್ಟು ಬೀಡ್ಸ್ ಇದಾವೆ, ಟೂ ಅಲ್ವಾ, ಸೊ ಒನ್ ಟೂ ಅಂದರೆ ಟೆನ್ ಟ್ವೆಂಟಿ ಟ್ವೆಂಟಿ. ಒನ್ಸ್ ಪ್ಲೇಸಲ್ಲಿ ಒನ್ ಟೂ ತ್ರೀ ಎಷ್ಟಿದಾವೆ, ತ್ರೀ. ಆನ್ಸರ್ ಎಷ್ಟು ಬಂತು, seven hundred twenty three. Okay, next ಬೀಡ್ಸ್ನೆಲ್ಲ zooming ಮಾಡ್ಕೊಳ್ಳಿ.
ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ? ಹಂಡ್ರೆಡ್ ಪ್ಲೇಸಲ್ಲಿ ನೈನ್ ಹಂಡ್ರೆಡ್ ತರ್ಟಿ ಸೆವೆನ್ ಇರೋದ್ರಿಂದ ಹಂಡ್ರೆಡ್ ಪ್ಲೇಸಲ್ಲಿ ಏನು ಮಾಡಬೇಕು? ನೈನ್ ಬೀಡ್ಸ್ನ ನಾವು at a time thumb finger, index finger move ಮಾಡಬೇಕು. ಇದು ಬಟರ್ಫ್ಲೈ ನಂಬರ್ ಆಗಿರೋದ್ರಿಂದ. ನೆಕ್ಸ್ಟ್ ಟೆನ್ಸ್ ಪ್ಲೇಸಲ್ಲಿ ತ್ರೀ ಇರೋದ್ರಿಂದ ಏನು ಮಾಡಬೇಕು? ತ್ರೀನ ನಾವು ಮೇಲ್ಗಡೆ ಮಾಡಬೇಕು. ನೆಕ್ಸ್ಟ್ ಸೆವೆನ್, ಇದನ್ನು ಬಟರ್ಫ್ಲೈ ನಂಬರ್ ಆಗಿರೋದ್ರಿಂದ ಟೂ ಫಿಂಗರ್ಸ್ನ ಅಟ್ ಎ ಟೈಮ್ ಯೂಸ್ ಮಾಡಿ. ನೆಕ್ಸ್ಟ್ ಏನು ಮಾಡ್ಬೇಕು? ಇಲ್ಲಿ subtraction ಸಿಂಬಲ್ ಕೊಟ್ಟಿದ್ದಾರೆ ನೋಡಿ. ಸೊ subtraction ಸಿಂಬಲ್ ಕೊಟ್ಟಿರೋದ್ರಿಂದ ಏನು ಮಾಡಬೇಕು? ಫೋರ್ ಹಂಡ್ರೆಡ್ ಟ್ವೆಂಟಿ ಫೈವ್ನ subtraction ಮಾಡಬೇಕು. ಅಂದರೆ ಹಂಡ್ರೆಡ್ ಪ್ಲೇಸಲ್ಲಿ ಎಷ್ಟು ಬೀಡ್ಸ್ನ ನಾವು ಕೆಳಗಡೆ ಮಾಡಬೇಕು? ಟೂ ಬೀಡ್ಸ್ನ ಕೆಲ್ ಸಾರಿ ಫೋರ್ ಬೀಡ್ಸ್ನ ಕೆಳಗಡೆ ಮಾಡಬೇಕು. ನೆಕ್ಸ್ಟ್ ಟೆನ್ಸ್ ಪ್ಲೇಸಲ್ಲಿ ಎಷ್ಟು ಬೀಡ್ಸ್ನ ನಾವು ಸಬ್ಸ್ಟ್ರಾಕ್ಟ್ ಮಾಡಬೇಕು? ಟೂ ಇರೋದ್ರಿಂದ ಏನು ಮಾಡಬೇಕು? ಟೂ ಬೀಡ್ಸ್ನ ಕೆಳಗಡೆ ಮಾಡಬೇಕು. ನೆಕ್ಸ್ಟ್ ಒನ್ಸ್ ಪ್ಲೇಸಲ್ಲಿ ಏನಿದೆ? ಫೈವ್ ಇರೋದ್ರಿಂದ ನಾವು ಫೈವ್ನ ಮೇಲ್ಗಡೆ ಮಾಡಬೇಕು, ಆಯ್ತಾ? ನೆಕ್ಸ್ಟ್ ಒನ್ ಹಂಡ್ರೆಡ್ ತರ್ಟಿ ಫೈವ್ನ ಏನು ಮಾಡಬೇಕು? ಆ್ಯಡ್ ಮಾಡಬೇಕು. So one hundred thirty five ಎಷ್ಟು ಬಂತು ಆನ್ಸರ್? ಹಂಡ್ರೆಡ್ ಪ್ಲೇಸಲ್ಲಿ ಎಷ್ಟು ಬೀಡ್ಸ್ ಇದಾವೆ? ಇಲ್ಲಿ ಆನ್ಸರ್ ಬಾರ್ಗೆ ಎಷ್ಟು ಬೀಡ್ಸ್ ಟಚ್ ಆಗಿದಾವೆ? Five plus six, so six hundred. One two three four beads ಏನಾಗಿದಾವೆ? Answer ಬಾರ್ಗೆ touch ಆಗಿರೋದ್ರಿಂದ ಟೆನ್ಸ್ ಪ್ಲೇಸಲ್ಲಿ ಫೋರ್ ಬರಿಬೇಕು. ಫೈವ್ ಸಿಕ್ಸ್ ಸೆವೆನ್ ಇರೋದ್ರಿಂದ ಸೆವೆನ್ ಇಲ್ಲಿ ಬರಿಬೇಕು. ನೆಕ್ಸ್ಟ್ ಪ್ರಾಬ್ಲಮ್ ಏನಿದೆ? ಯಾವುದೇ ಪ್ರಾಬ್ಲಮ್ ಮಾಡಬೇಕಾದ್ರೆ ಝೂಮಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಾಬ್ಲಮ್ ಪ್ರಾಬ್ಲಮ್ ಏನಿದೆ? ಸಿಕ್ಸ್ ಹಂಡ್ರೆಡ್ ಸೆವೆಂಟಿ ಏಯ್ಟ್ ಇರೋದ್ರಿಂದ ಹಂಡ್ರೆಡ್ ಪ್ಲೇಸಲ್ಲಿ ಏನು ಮಾಡಬೇಕು? ಸಿಕ್ಸ್ ಬಿ ಬೀಡನ್ನ ಮೇ ಮೂವ್ ಮಾಡಬೇಕು. ನೆಕ್ಸ್ಟು ಟೆನ್ಸ್ ಪ್ಲೇಸಲ್ಲಿ ಸೆವೆನ್ ಇರೋದ್ರಿಂದ ಅಟ್ ಎ ಟೈಮ್ ಸೆವೆನ್ನ ಬೀಡ್ಸ್ನ ಮೂವ್ ಮಾಡಿ. ನೆಕ್ಸ್ಟ್ ಏನಿದೆ? ಏಯ್ಟ್ ಇದೆ ಅಲ್ವಾ ಒನ್ಸ್ ಪ್ಲೇಸಲ್ಲಿ, ಸೊ ಏಯ್ಟ್. ಓಕೆ, ಆ್ಯಡ್ ಮಾಡಿದ್ವಿ. ಈಗ ನೆಕ್ಸ್ಟ್ ಏನಿದೆ? subtraction ಸಿಂಬಲ್ ಇರೋದ್ರಿಂದ ಏನು ಮಾಡಬೇಕು? subtraction ಮಾಡಬೇಕು. ಎಷ್ಟು ಮಾಡಬೇಕು? ಸಿಕ್ಸ್ ಹಂಡ್ರೆಡ್ ಸೆವೆಂಟಿ ಏಯ್ಟ್ನ ಏನು ಮಾಡಬೇಕು? ನಾವು subtraction ಮಾಡಬೇಕು. ಟೊ ಇದು ಇದು ಕೂಡ ಬಟರ್ಫ್ಲೈ ಬೀಡ್ ಬೀಡ್ಸ್ ನಂಬರ್ಸ್ ಇರೋದ್ರಿಂದ ಏನು ಮಾಡಬೇಕು? At a time thumb finger ಮತ್ತು ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡಿಬಿಟ್ಟು ಎಟ್ ಎ ಟೈಮ್ ಅದನ್ನ ಮೂವ್ ಮಾಡಬೇಕು. Okay, six hundred seventy eight ಎಷ್ಟು ಉಳಿತಿಲ್ಲ ಆನ್ಸರ್ ಬಾರ್ಗೆ? ಏನು ಉಳಿದಿಲ್ಲ, zero. Next two hundred fifty three ಇರೋದ್ರಿಂದ ಏನು ಮಾಡಬೇಕು? ಹಂಡ್ರೆಡ್ ಪ್ಲೇಸಲ್ಲಿ ಟೂ ಬೀಡ್ಸ್ನ ಮೂವ್ ಮಾಡಿ, ಒನ್ಸ್ ಟೆನ್ಸ್ ಪ್ಲೇಸಲ್ಲಿ ಒನ್ ಬೀಡ್ನ ಮೂವ್ ಮಾಡಿ, ನೆಕ್ಸ್ಟ್ ಒನ್ಸ್ ಪ್ಲೇಸಲ್ಲಿ ತ್ರೀ ಬೀಡ್ನ ಮೂವ್ ಮಾಡಿ. ಎಷ್ಟು ಉಳೀತು ಆನ್ಸರ್? ಆನ್ಸರ್ ಬಾರ್ಗೆ ಎಷ್ಟು ಬೀಡ್ಸ್ ಟಚ್ ಆಗಿದ್ದಾವೆ? One hundred, two hundred fifty, one two three. ಎಷ್ಟಾಯಿತು? Two hundred fifty three. Hundred ಪ್ಲೇಸಲ್ಲಿ ಟೂ ಬೀಡ್ಸ್ ಆನ್ಸರ್ ಬಾರ್ಗೆ ಟಚ್ ಆಗಿದೆ. ಟೆನ್ಸ್ ಪ್ಲೇಸಲ್ಲಿ one bead upper bead touch ಆಗಿರೋದ್ರಿಂದ one bead value is equal to five. ಇದು ಒನ್ಸ್ ಪ್ಲೇಸಲ್ಲಿ ಏನಾಗಿದೆ? ತ್ರೀ. ಓಕೆ, ಆನ್ಸರ್ ಎಷ್ಟು ಬಂತು? Five hundred fifty three. Okay, next ನೋಡಿ ಏನು ಕೊಟ್ಟಿದ್ದಾರೆ.
Eight hundred ninety six ಇರೋದ್ರಿಂದ ಏನು ಮಾಡಬೇಕು? ಹಂಡ್ರೆಡ್ ಪ್ಲೇಸಲ್ಲಿ ಏಯ್ಟ್ ಬೀಡ್ಸ್, ಟೆನ್ಸ್ ಪ್ಲೇಸಲ್ಲಿ ನೈನ್ ಬೀಡ್ಸ್, ಒನ್ಸ್ ಪ್ಲೇಸಲ್ಲಿ ಫೈವ್. ನೆಕ್ಸ್ಟ್ subtract ಸೆವೆನ್ ಇರೋದ್ರಿಂದ, ಸೆವೆನ್ ಹಂಡ್ರೆಡ್ ಏಯ್ಟಿ ಫೈವ್ ಇರೋದ್ರಿಂದ ಏನು ಮಾಡಬೇಕು? ಹಂಡ್ರೆಡ್ ಬೀಡ್ಸಲ್ಲಿ ಫೈವ್ ಸಿಕ್ಸ್ ಸೆವೆನ್ನ ಏನು ಮಾಡಬೇಕು? ಬೀಡ್ಸ್ನ ಮೂವ್ ಮಾಡಬೇಕು. ನೆಕ್ಸ್ಟ್ ಟೆನ್ಸ್ ಪ್ಲೇಸಲ್ಲಿ ಏಯ್ಟ್ ಇರೋದ್ರಿಂದ five six seven eight, next five, ones ಪ್ಲೇಸಲ್ಲಿ ಫೈವ್. ನೆಕ್ಸ್ಟ್ ಇದೇನು ಕೊಟ್ಟಿದ್ದಾರೆ? Five hundred and thirty seven number ಕೊಟ್ಟಿರೋದ್ರಿಂದ ಅದನ್ನು ಏನು ಮಾಡಬೇಕು ನಾವು? ಆ್ಯಡ್ ಮಾಡಬೇಕು. ನೋಡಿ ಇಲ್ಲಿ ಹಂಡ್ರೆಡ್ ಪ್ಲೇಸಲ್ಲಿ ಒನ್ ಬೀಡ್ ಮೂವ್ ಮಾಡಬೇಕು, ಟೆನ್ಸ್ ಪ್ಲೇಸಲ್ಲಿ ತ್ರೀ, ಒನ್ಸ್ ಪ್ಲೇಸಲ್ಲಿ seven, five six seven. Okay, hundred ಪ್ಲೇಸಲ್ಲಿ ಎಷ್ಟು ಬೀಡ್ಸ್ ಇದ್ದಾವೆ? ಫೈವ್ ಹಂಡ್ರೆಡ್ ಒನ್ ಕೆಳಗದು ಹಂಡ್ರೆಡ್, ಸಿಕ್ಸ್ ಹಂಡ್ರೆಡ್. ಟೆನ್ಸ್ ಪ್ಲೇಸಲ್ಲಿ four, one two three four. Next ones ಪ್ಲೇಸಲ್ಲಿ five six seven eight. Total ಎಷ್ಟಾಯಿತು? Six hundred forty eight. Answer ಎಷ್ಟು? Six hundred forty eight. Next ನೋಡಿ, seven hundred and sixty three ಕೊಟ್ಟಿರೋದ್ರಿಂದ ಅದನ್ನೇನು ಮಾಡಬೇಕು ನಾವು? ಫಸ್ಟು ಆ್ಯಡ್ ಮಾಡಬೇಕು. Five six seven hundred fif sixty fifty sixty three three. ನಿಮಗೆ ನಾನು ಫಿಂಗರ್ ಮೂಮೆಂಟ್ ಮಾಡಿದ್ರೆ ನಿಮಗೆ ಕಾಣ್ತಾ ಇಲ್ಲ ಸರಿಯಾಗಿ, ಅದರಿಂದ ಪೆನ್ನ ಯೂಸ್ ಮಾಡ್ತಾ ಇದ್ದೀನಿ. Add two hundred and thirty five, add two hundred thirty five. Okay, ಇಲ್ಲಿ ನೋಡಿ subtraction ಸಿಂಬಲ್ ಕೊಟ್ಟಿರೋದ್ರಿಂದ ಏನು ಮಾಡಬೇಕು? Subtraction ಮಾಡಬೇಕು. ಎಷ್ಟು? Six hundred twenty three. Six hundred twenty three ಇರೋದ್ರಿಂದ ಫೈವ್ ಸಿಕ್ಸ್ ಹಂಡ್ರೆಡ್ ಪ್ಲೇಸಲ್ಲಿ ಸಿಕ್ಸ್ ಬೀಡನ್ನ ಮೂವ್ ಮಾಡಬೇಕು. ನೆಕ್ಸ್ಟ್ ಟೆನ್ಸ್ ಪ್ಲೇಸಲ್ಲಿ ಟೂ ಬೀಡನ್ನ, ನೆಕ್ಸ್ಟ್ ಒನ್ಸ್ ಪ್ಲೇಸಲ್ಲಿ ತ್ರೀ ಬೀಡನ್ನ ಏನು ಮಾಡಬೇಕು? ಮೂವ್ ಮಾಡಬೇಕು. ಈಗ ಎಷ್ಟು ಬೀಡ್ಸ್ ಆನ್ಸರ್ ಬಾರ್ಗೆ ಟಚ್ ಆಗಿದ್ದಾವೆ? ಒನ್ ಟೂ ತ್ರೀ. ಹಂಡ್ರೆಡ್ ಪ್ಲೇಸಲ್ಲಿ ತ್ರೀ. ನೆಕ್ಸ್ಟ್ ಟೆನ್ಸ್ ಪ್ಲೇಸಲ್ಲಿ ಎಷ್ಟಿದ್ದಾವೆ? Five six seven. Tens ಪ್ಲೇಸಲ್ಲಿ ಸೆವೆನ್. ಒನ್ಸ್ ಪ್ಲೇಸಲ್ಲಿ ಎಷ್ಟಿದೆ? One bead is equal to five. ಓಕೆನಾ? ಅರ್ಥ ಆಯ್ತಾ? Next nine hundred and thirty four, add nine hundred and thirty four. Hundred ಪ್ಲೇಸಲ್ಲಿ ಏನು ಮಾಡಬೇಕು ನಾವು? ನೈನ್ ಬೀಡ್ಸ್ನ ಮೂವ್ ಮಾಡಬೇಕು. Three ones place sorry tens ಪ್ಲೇಸಲ್ಲಿ ತ್ರೀ, ಒನ್ಸ್ ಪ್ಲೇಸಲ್ಲಿ ಫೋರ್. ಮೈನಸ್ ಇರೋದ್ರಿಂದ ಏನು ಮಾಡಬೇಕು? Subtraction ಮಾಡಬೇಕು. ಎಷ್ಟು? Five six seven hundred twenty two.
ನೆಕ್ಸ್ಟ್ ಏನು ಮಾಡಬೇಕು? Seven hundred thirty seven. ಎಷ್ಟಾಯಿತು ಆನ್ಸರ್? ಆನ್ಸರ್ ಬಾರ್ಗೆ ಎಷ್ಟು ಬೀಡ್ಸ್ ಟಚ್ ಆಗಿದ್ದಾವೆ? Five hundred, six hundred, seven hundred, eight hundred, nine hundred. Nine beads hundred ಬೀಡ್ಸಲ್ಲಿದ್ದಾವೆ. Okay, next tens ಪ್ಲೇಸಲ್ಲಿ ಎಷ್ಟಿದ್ದಾವೆ? One two three four beads ಇರೋದ್ರಿಂದ ಫಾರ್ಟಿ ನೈನ್, ಫಾರ್ಟಿ ನೈನ್. ಎಷ್ಟಾಯಿತು answer? Nine hundred and forty nine ಆಯಿತು. ಓಕೆನಾ ಮಕ್ಕಳ? ನಿಮಗೆಲ್ಲ ಇದು ಅರ್ಥ ಆಯಿತು ಅಂತ ಅನ್ಕೊತಿದ್ದೀನಿ. ವಿಡಿಯೋ ನೋಡಿಬಿಟ್ಟು ಸುಮ್ಮನೆ ಆಗದೆ ಮನೇಲಿ ಒನ್ ಟೈಮ್ ನೀವೇನು ಮಾಡಿ ಪ್ರಾಕ್ಟೀಸ್ ಮಾಡಿ ಪ್ರಾಬ್ಲಮ್ಸ್ನ, ಆಗ ಈಸಿಯಾಗಿ ನೀವು ಮಾಡ್ಬೋದು. ಯಾವುದೇ ಕಾರಣ ಆನ್ಸರ್ ಗೊತ್ತು ಅಂತೇಳಿ ಹಾಗೆ ಬರಿಬೇಡಿ. ಅಬಕಾಸ್ ಟೂಲ್ನ ಯೂಸ್ ಮಾಡಿಬಿಟ್ಟು ಫಿಂಗರ್ ಮೂಮೆಂಟ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಬರೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.